ನೀವು ಎಲ್ಲಿದ್ದಾರೆ ಅನ್ಕೋತಿದ್ದೀರಾ? ಅವರಲ್ಲಿಲ್ಲ. ಯಾಕಂದ್ರೆ ಅವ್ರಿಲ್ಲೇ ಇದ್ದಾರೆ. ಅವ್ರಿಲ್ಲಿ ಇದಾಗಿದ್ರು ಅವ್ರಿಲ್ಲಿಲ್ಲ, ಏಕೆಂದ್ರೆ ಅವರು ಬೇರೆ ಎಲ್ಲೋ ಇರಬೇಕಿತ್ತು. ಅಷ್ಟೇ. ಇದ್ರ ಮೇಲೆ ನಾನೇನು ಹೇಳಕ್ಕಾಗೋದಿಲ್ಲ, ಯಾಕಂದ್ರೆ ನನ್ಗೂ ಇಷ್ಟೇ ಗೊತ್ತಿರೋದು.
ಶಾರದಾ, ನಿನ್ನ ಸ್ಥಿತಿ ನೋಡು ಹೇಗಾಗಿದೆ. ನಿನ್ನ ಅತ್ತೆ ಏನೂ ಮಾತನಾಡುವುದಿಲ್ಲ ಹಾಗೂ ನಿನ್ನ ತಮ್ಮ ಏನು ಮಾತನಾಡುತ್ತಾನೆಂದು ತಿಳಿಯುವುದೇ ಇಲ್ಲ.
ಏನ್ ಮಾತಾಡ್ದ ಅಂತ ಮಾತ್ರ ಗೊತ್ತಿಲ್ಲ, ಆದ್ರೆ ಏನೇ ಮಾತಾಡಿದ್ರೂ ತುಂಬಾ ಚೆನ್ನಾಗ್ ಮಾತಾಡ್ದ.
ಅಮ್ಮ ಏನ್ ಹೇಳ್ತಿದಾರಂದ್ರೆ, ಇದು ರಾಮಂದೇ ಮನೆ. ರಾಮ ಇಲ್ಲಿಲ್ಲ, ಆದ್ರೆ ರಾಮನ್ ನೆನಪುಗಳು ಇದೇ ಮನೆಯಲ್ಲೇ ಇನ್ನೂ ಇದೆ. ಇದನ್ನೇ ಇವಳ ತಮ್ಮ ಹೇಳಿದ್ದು, ಅಂದ್ರೆ ನನ್ ತಮ್ಮ ಹೇಳಿದ್ದು ಅಂತ.
ಇಲ್ಲ ಇಲ್ಲ, ನಾನಂತೂ ಅದು.
ಸರಿ, ಹಾಗಿದ್ರೆ ನಾನು ಹೊರಡುತ್ತೇನೆ.
ಆ ಇಲ್ಲ ಇಲ್ಲ ಇಲ್ಲ, ನೀವು ಭಾಸ್ಕರನ ಜೊತೆ ಆಡ್ಬೇಕು ಅಂದ್ರಲ್ಲ, ಇಲ್ಲೇ ಇರಿ, ನಾನು ಅವನ್ನ ಆಟಿಕೆಗಳನ್ನ ತಗೊಂಬರ್ತೀನಿ.
ಬೇಡ, ಇವತ್ತಿನ ಕಾರ್ಯ ಆಯ್ತು. ನನ್ನ ಮಾತಿನ ಅರ್ಥವೇನೆಂದರೆ ನನಗೊಂದು ಮುಖ್ಯವಾದ ಕೆಲಸ ನೆನಪಾಯಿತು. ನಾವೀಗ ಹೋಗಲೇಬೇಕು. ಆದರೆ ನೀವು ಆಟಿಕೆಗಳ ಚಿಂತೆ ಮಾಡಬೇಡಿ, ನಾವು ಇನ್ನು ಮುಂದೆ ಬರುತ್ತಲೇ ಇರುತ್ತೇವೆ. ಇವನಿಗೆ ತಿನ್ನಿಸಲು ಬರುತ್ತೇವೆ. ನನಗೆ ಈ ಗುರುಮಾತೆ ಹಾಗೂ ಗುರುಗಳ ತಂಗಿ ಬಗ್ಗೆ ಅರ್ಥವೇ ಆಗಲಿಲ್ಲ. ನನಗೆ ತಿನ್ನಿಸಲು ಬಂದರು, ಆದರೆ ನನಗೆ ತಿನ್ನಿಸಲೇ ಇಲ್ಲ. ಇವತ್ತು ಶಾರದಾ ನನಗೆ ಸರಿಯಾಗಿ ಸ್ನಾನ ಮಾಡಿಸಿಲ್ಲ ಅನಿಸುತ್ತದೆ.
ರಾಮ, ಕೆಲವರ ಹಣೆ ಬರಹ ಕೆಟ್ಟಾಗ ದೇವರು ಕೈ ಹಿಡಿಯುತ್ತಾನೆ. ಹಾಗೆಯೇ ದೇವರು ಇಂದು ನಿನ್ನ ಕೈ ಹಿಡಿದಿದ್ದಾನೆ.
ಹೌದು ಬಂದು, ಇವರು ಯಾವುದೇ ಕಾರಣ ಇಲ್ಲದೆ ಬಂದು ಏನೋ ಕಾರಣ ಕೊಟ್ಟು ಹೋದ್ರು. ನನ್ಗೇನೋ ಸಂದೇಹ ಇದೆ, ಇದ್ರ ಹಿಂದೆ ಗುರುಗಳ ಕೈವಾಡ ಇಲ್ಲ ತಾನೆ?
ಆ ಆ ಅಮ್ಮ ಅಮ್ಮ ಅಮ್ಮ, ಏನಾಯ್ತು? ಆ ಅಮ್ಮ, ನಂಗೆ ನಿಮ್ ಕೈ ಹಾಗೂ ಮುಖದ ಸಂಕೇತ ಅರ್ಥ ಆಗತ್ತೆ, ಹೊಟ್ಟೆದಲ್ಲ. ಆ ಗೊತ್ತಾಯ್ತು, ಹೊಟ್ಟೆ ನೋವಾಗ್ತಾ ಇದೆ ನಿಮ್ಗೆ. ಅರ್ಥ ಆಯ್ತು ಅಮ್ಮ, ನನ್ಗೀಗ ಅರ್ಥ ಆಯ್ತು. ಆ ಅರ್ಥ ಆಯ್ತು ಅಂದ್ಯಲ್ಲ, ಮತ್ತೇನಾದ್ರೂ ಮಾಡೋದಲ್ವಾ? ಆದ್ರೆ ಏನ್ ಮಾಡೋದು?
ಶಾರದಾ, ಇನ್ನೇನ್ ಮಾಡೋದು? ಇನ್ನು ಹೋಗಿ ಲಾಡುಗಳನ್ನ ತಗೊಂಬಾ, ಹೊಟ್ಟೆ ನೋವು ಸರಿ ಹೋಗುತ್ತೆ ಅಲ್ವಾ ಅಮ್ಮ?
ನಾನು ಈಗ್ಲೇ ತಗೊಂಬರ್ತೀನಿ.
ಅಯ್ಯೋ ಮೂರ್ಖ ಕುಮಾರ, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಕೂತಿರು.
ಹಾ,
ಓ ಶಾರದಾ, ಇಲ್ಲೇನ್ ಕೂತಿದ್ಯಾ? ಹೋಗಿ ಚೂರ್ಣ ತಗೊಂಡ್ಬಾ, ಅಮ್ಮಂಗೆ ಹೊಟ್ಟೆ ನೋವಾಗ್ತಿದೆ. ಬಾ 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 ಬಾ, ಇಲ್ಲೇ ಕೂತ್ಕೋ ಕೂತ್ಕೋ. ಎಷ್ಟು ಸರಿ ಹೇಳಿದೀನಿ ಅಷ್ಟು ಲಾಡು ತಿನ್ಬೇಡ ಅಂತ. ಕೊಡು ಕೊಡು,
ತಗೊಳ್ಳಿ.
ತಗೋ ಚೂರ್ಣ ತಿನ್ನು. ಇದನ್ನ ತಿನ್ನು, ಹೊಟ್ಟೆ ನೋವು ಕಮ್ಮಿ ಆಗ್ಬೇಕಲ್ವಾ? ಅಮ್ಮ, ಚೂರ್ಣನ ಚೂರ್ಣ ತರ ತಿನ್ಬೇಕು, ಊಟದ ತರ ತಿನ್ಬಾರ್ದು, ತಿಳಿತಾ? ಅದರ ಪರಿಣಾಮ ಆಗ್ಬೇಕಂದ್ರೆ ಚೂರ್ಣನ ಸ್ವಲ್ಪನೇ ತಿನ್ಬೇಕು. ಏ ತಿನ್ನು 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 ಚೂರ್ಣನ.
ಪ್ರಣಾಮಗಳು ಮಹಾರಾಜರೇ. ವಿಜಯನಗರದ ನೆರೆರಾಜ್ಯದವರಾದ ವಿಶ್ವೇಶ್ವರರಾಯರು ನಿಮಗಾಗಿ ಉಡುಗೊರೆಯನ್ನು ಕಳುಹಿಸಿದ್ದಾರೆ. ರಾಜ ವಿಶ್ವೇಶ್ವರ ರಾಯರ ಕಡೆಯಿಂದ ಉಡುಗೊರೆಯೇ? ಉಡುಗೊರೆಯಲ್ಲಿ ಮಾನವ ಸ್ವರೂಪದ ಎರಡು ಮೂರ್ತಿಗಳನ್ನು ನೀಡಿದ್ದಾರೆ. ಮಹಾರಾಜರೇ, ನಮ್ಮ ನೆರೆಯ ರಾಜ್ಯದವರಾದ ವಿಶ್ವೇಶ್ವರರಾಯರು ಮುಂಚಿನಿಂದಲೂ ವಿಜಯನಗರದ ವಿರುದ್ಧ ಶತ್ರುಗಳ ಜೊತೆ ಸೇರಿ ಸಂಚನ್ನು ಮಾಡುತ್ತಾ ಬಂದಿದ್ದಾರೆ. ಅವರೆಂದೂ ನಮಗೆ ವಿಶ್ವಾಸಪಾತ್ರರಾಗಿ ಇರಲಿಲ್ಲ ಮಹಾರಾಜರೇ.
ಹೌದು ಮಹಾಮಂತ್ರಿಗಳೇ, ನಾವು ಅದನ್ನೇ ಯೋಚಿಸುತ್ತಿದ್ದೆವು. ರಾಜ ವಿಶ್ವೇಶ್ವರರಾಯರು ನಮಗೆ ಉಡುಗೊರೆ ಏಕೆ ಕಳಿಸಿದ್ದಾರೆ?
ಇದಂತೂ ಸಂಶಯಾಸ್ಪದವಾಗಿದೆ. ನಮ್ಮ ನೆರೆಯ ರಾಜ್ಯದವರ ಉದ್ದೇಶವನ್ನರಿಯದೆ ಹಾಗೂ ಕಾರಣವನ್ನರಿಯದೆ ನಾವು ಅವರಿಂದ ಯಾವ ಉಡುಗೊರೆಯನ್ನು ಸ್ವೀಕರಿಸಬಾರದು ಮಹಾರಾಜರೇ. ಆದ ಕಾರಣ ನಾವು ಉಡುಗೊರೆಯನ್ನು ಅವರಿಗೆ ಹಿಂತಿರುಗಿಸಬೇಕು.
ಕ್ಷಮಿಸಿ ಮಹಾರಾಜರೇ, ನೀವು ಅನುಮತಿಯನ್ನು ನೀಡಿದರೆ ನಾವು ಈ ವಿಷಯದಲ್ಲಿ ಒಂದೆರಡು ಮಾತುಗಳನ್ನು ಆಡುತ್ತೇವೆ.
ಅಗತ್ಯವಾಗಿ ಗುರುಗಳೇ, ಹೇಳಿ.
ಮಹಾರಾಜರೇ, ನಮ್ಮ ನೆರೆ ರಾಜ್ಯದ ರಾಜರು ನಿಮ್ಮನ್ನು ಸನ್ಮಾನಿಸಲು ಉಡುಗೊರೆಯನ್ನು ನೀಡಿದ್ದಾರೆ. ನಾವು ಆ ಉಡುಗೊರೆಯನ್ನು ಹಿಂದಿರುಗಿಸಿದರೆ ರಾಜ ವಿಶ್ವೇಶ್ವರರಾಯರ ಭಾವನೆಗಳಿಗೆ ಹಾನಿ ಮಾಡಿದಂತೆ ಆಗುತ್ತದೆ ಮಹಾರಾಜರೇ. ಈ ಉಡುಗೊರೆಯ ಮೂಲಕ ಅವರು ನಿಮ್ಮ ಮಿತ್ರತ್ವವನ್ನು ಪಡೆಯಲು ಪ್ರಯತ್ನಿಸುತ್ತಿದ್ದಾರೆ. ಮಹಾರಾಜರೇ, ಶತ್ರುವನ್ನು ಮಿತ್ರನನ್ನಾಗಿ ಮಾಡಿಕೊಳ್ಳಲು ಇದೊಂದು ಒಳ್ಳೆಯ ಅವಕಾಶ. ಈ ದಿನ ಮಿತ್ರರಾಗುವಿರಿ, ನಾಳೆ ಸಂಧಿಯಾಗುವಿರಿ. ನಂತರ ನಿಮಗೆ ಯಾವುದಾದರೂ ಸಮಸ್ಯೆ ಬಂದಲ್ಲಿ ಅವರು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುವರು ಎಂದು ನಮ್ಮ ಅನಿಸಿಕೆ ಮಹಾರಾಜರೇ. ನಮ್ಮ ಸಲಹೆ ಎಂದರೆ ಈ ಉಡುಗೊರೆಯನ್ನು ಸ್ವೀಕರಿಸಿ ಮಹಾರಾಜರೇ.
ಆದರೆ ಗುರುಗಳೇ, ಅದು ನಾನೇನೇ.
ಗುರುಗಳು ಹೇಳುತ್ತಿರುವುದು ಸತ್ಯ ಮಹಾಮಂತ್ರಿಗಳೇ. ಗುರುಗಳೇ, ನಾವು ನಿಮ್ಮ ಸಲಹೆಯೊಂದಿಗೆ ಆ ಉಡುಗೊರೆಯನ್ನು ಸ್ವೀಕರಿಸುತ್ತಿದ್ದೇವೆ.
ಧನ್ಯವಾದಗಳು ಮಹಾರಾಜರೇ.
ಮಹಾಮಂತ್ರಿಗಳೇ, ಆ ಮೂರ್ತಿಗಳನ್ನು ಒಳತರಲು ಅನುಮತಿ ನೀಡಿ.
ನೋಡು ದನಿ, ನೋಡು. ಮೂರ್ತಿ,
ಮನುಷ್ಯ ರೂಪದ ಮೂರ್ತಿ.
ವಾ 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 ವಾ.
ಮಹಾರಾಜ ಕೃಷ್ಣದೇವರಾಯರಿಗೆ ನಮಸ್ಕಾರ. ರಾಜ ವಿಶ್ವೇಶ್ವರರಾಯರು ನಿಮಗೆ ಈ ಉಡುಗೊರೆ ಕಳಿಸಿದ್ದಾರೆ. ಇವು ಬಹಳ ಅಮೂಲ್ಯವಾದ ಮೂರ್ತಿಗಳು. ಇವನ್ನು ನೀವು ಸ್ವೀಕರಿಸುತ್ತೀರೆಂದು ಭಾವಿಸಿದ್ದೇವೆ.
ಮಹಾರಾಜರೇ, ನೋಡಿದಿರಾ ನೀವು? ನಮಗೆ ಮೊದಲೇ ತಿಳಿದಿತ್ತು ಹಾಗೂ ನಾವು ಯೋಚಿಸಿದ್ದು ಸರಿಯಾಗಿದೆ ಮಹಾರಾಜರೇ. ಒಂದು ಮೂರ್ತಿಯ ಕೈಯಲ್ಲಿ ಹಳದಿ ಹೂವು ಹಾಗೂ ಇನ್ನೊಂದು ಮೂರ್ತಿಯ ಕೈಯಲ್ಲಿ ಬಿಳಿಯ ಹೂವು. ಹಳದಿ ಎಂದರೆ ಮಿತ್ರತ್ವದ ಸಂಕೇತ ಹಾಗೂ ಬಿಳಿ ಎಂದರೆ ಶಾಂತಿಯ ಸಂಕೇತ. ಮಹಾರಾಜರೇ, ರಾಜ ವಿಶ್ವೇಶ್ವರರಾಯರ ಸಂದೇಶವೇನೆಂದರೆ ಮಿತ್ರತ್ವದ್ದೇ ಆಗಿದೆ.
ಅದ್ಭುತವಾಗಿದೆ. ರಾಜ ವಿಶ್ವೇಶ್ವರರಾಯರ ಈ ಉಡುಗೊರೆ ಅದ್ಭುತವಾಗಿದೆ. ನಾವಿದನ್ನು ಸ್ವೀಕರಿಸುತ್ತೇವೆ. ಈ ಎರಡು ಮೂರ್ತಿಗಳನ್ನು ರಾಜಸಭೆಯಲ್ಲಿ ಸ್ಥಾಪಿಸಿ, ಇದರಿಂದ ರಾಜಸಭೆಯ ಶೋಭೆ ಹೆಚ್ಚಲಿ. ಹಾಗೂ ಮಹಾಮಂತ್ರಿಗಳೇ, ರಾಜ ವಿಶ್ವೇಶ್ವರರಾಯರಿಗೆ ಒಂದು ವಿಶೇಷವಾದ ಧನ್ಯವಾದ ಪತ್ರ ಬರೆಸಿರಿ.
ಖಂಡಿತವಾಗಿಯೂ ಮಹಾರಾಜರೇ.
ಹೇಳಿ ಗುರುಗಳೇ.
ಈ ಸಭೆಯನ್ನು ನೋಡಿ ನಿಮಗೆ ಏನಾದರೂ ನೆನಪಾಗುತ್ತಿದೆಯೇ? ನಿಮಗೆ ಅರ್ಥವಾಗುತ್ತಿದೆಯೇ? ಮಹಾರಾಜರು ನಮ್ಮ ಮಾತನ್ನು ಕೇಳುತ್ತಿದ್ದಾರೆ, ನಮ್ಮ ಮಾತಿಗೆ ಮರ್ಯಾದೆಯನ್ನೂ ನೀಡುತ್ತಿದ್ದಾರೆ. ಈಗ ಕೇವಲ ಪಂಡಿತ ರಾಮಕೃಷ್ಣನನ್ನು ಸಿಕ್ಕಿ ಹಾಕಿಸಿ ಅವನನ್ನು ಶಾಶ್ವತವಾಗಿ ದೇಶದಿಂದ ಹೊರಹಾಕಿಸಬೇಕು ಹಾಗೂ ಪುನಃ ವಿಜಯನಗರದ ಮೇಲೆ ನಮ್ಮ ಹಿಡಿತವನ್ನ ಸಾಧಿಸಬೇಕು.
ಗುರುಗಳೇ, ನೀವು ಕನಸಿನಲ್ಲಿ ಎಷ್ಟು ಬೇಕಾದ್ರೂ ಹಾರಾಡ್ತಾನೇ ಇರಿ.
ಅಂದರೆ
ಗುರುಗಳೇ, ಪಂಡಿತ ರಾಮಕೃಷ್ಣರು ವಿಜಯನಗರದಲ್ಲೇ ಇದ್ದಾರೆಂದು ನೀವು ಸರಿಯಾದ ಸಾಕ್ಷಿ ಹುಡುಕಬೇಕು. ಇದು ನಿಮಗೆ ತುಂಬಾ ಮುಖ್ಯ, ಇಲ್ಲವಾದರೆ ಸಿಕ್ಕಿ ಹಾಕಿಕೊಳ್ಳುವಿರಿ.
ಕೂತ್ಕೋ ಕೂತ್ಕೋ ಕೂತ್ಕೋ. ಅಮ್ಮ ತಗೋ, ಈ ಔಷಧಿ ಕುಡಿ ಕುಡಿ, ಎಲ್ಲ ಸರಿ ಹೋಗುತ್ತೆ. ಕುಡಿ ಕುಡಿ, ಒಳ್ಳೆ ನಿದ್ರೆನೂ ಬರುತ್ತೆ. ಹೌದು ಹೌದು, ಕಹಿ ಇದೆ. ಶಾರದಾ, ಈಗ ಅಮ್ಮಗೆ ತುಂಬಾ ನಿದ್ದೆ ಬರುತ್ತೆ. ನೀನು ಇವರ ದಿಂಬು ಹೊದ್ಗೆನ ಇಲ್ಲೇ ತಗೊಂಬಾ, ಇವ್ರನ್ನ ಇಲ್ಲೇ ಮಲಗ್ಸೋಣ.
ಸರಿ.
ಅಮ್ಮ ಬನ್ನಿ, ಇಲ್ಲೇ ಮಲ್ಕೊಳ್ಳಿ.
ನಾನು ಇವರ ಔಷಧಿಯ ಮಾತ್ರವನ್ನು ದುಪ್ಪಟ್ಟು ಮಾಡಿದ್ದೀನಿ. ನಾಳೆ ಮಧ್ಯಾಹ್ನದವರೆಗೂ ಇವ್ರು ಎದ್ದೇಳಲ್ಲ. ಈ ನಡುವೆ ನನ್ನ ನೆರಳಿಗಿಂತ ಹೆಚ್ಚು ಸಂಕಟಗಳೇ ನನ್ನ ಹಿಂದೆ ಬಿದ್ದಿವೆ. ಸಂಕಟ ಅಂದ್ರೆ ನೆನ್ಪಾಯ್ತು. ಗೋವಿಂದ ಎಲ್ಲಿ? ಎಲ್ಲಿದ್ದಾನೆ?
ಹೊರ ಕೂತಿದ್ದಾನೆ.
ಹೊರಗೇನ್ ಮಾಡ್ತಿದ್ದಾನೆ? ತುಂಬಾ ಹೊತ್ತು ಹೊರಗಿರ್ಬೇಡ ಅಂತ ಹೇಳು, ಒಳಗ್ ಬರಕ್ ಹೇಳು. ಹೇಳು ಹೋಗು.
ಹೋಗ್ತೀನಿ.
ಎಷ್ಟು ದಿನಗಳ ನಂತರ ಈ ದಿನ ಬಂದಿದೆ. ನಾವೇ ಸ್ವತಃ ಸಭೆಯಲ್ಲಿ ಬಂದಂತಹ ಸಮಸ್ಯೆಗೆ ಪರಿಹಾರವನ್ನು ಸೂಚಿಸಿದ್ದೇವೆ ಹಾಗೂ ನಮಗೆ ಎಷ್ಟೊಂದು ಪುರಸ್ಕಾರಗಳು ಸಹ ಸಿಕ್ಕವು. ಇವೆಲ್ಲವನ್ನು ಸ್ವತಃ ನಾವೇ ಮಾಡಿದ್ದು, ನಾವೇ.
ಹಾ ಹಾ ಗುರುಗಳೇ, ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೂ ನಮಗೆ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇದೆ.
ಇನ್ನು ಮುಂದೆ ನೋಡಿ ನಾವು ಏನು ಮಾಡುತ್ತೇವೆ. ಇನ್ನು ಮುಂದೆ ನಾವು ಸಭೆಗೆ ಹೋಗುವಾಗ ಹಾಗೂ ಅಲ್ಲಿಂದ ಬರುವಾಗ ಎರಡೆರಡು ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುವೆವು. ಆಗ ನಮಗೆ ಪುರಸ್ಕಾರಗಳು ಹೆಚ್ಚು ಸಿಗುವು. ಆಗ ಕೆಲವು ಪುರಸ್ಕಾರಗಳನ್ನು ಹಾಗೂ ನನ್ನ ಪ್ರಿಯೆ ಸೌದಾಮಿನಿ ದೇವಿಯವರ ಮನೆಗೂ ಸಾಗಿಸುವೆವು. ಹಾಗೂ ನಾವು ಆಗುತ್ತೇವೆ ರಾಜಗುರು.
ಇದೇನು ಗುರುಗಳೇ, ಮರ್ತು ಹೋದ್ರಾ?
ನೀವು ಈಗಾಗಲೇ ರಾಜಗುರು.
ನಮಗೆ ಗೊತ್ತಿದೆ ನಾವು ರಾಜಗುರು ಎಂದು. ಆದರೆ ನನ್ನ ಮಾತಿನ ಅರ್ಥವೇನೆಂದರೆ ಈಗ ನಾವು ಮಹಾನ್ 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 ರಾಜಗುರು ಆಗುವ ಸಮಯ ಬಂದಿದೆ ಎಂದು. ಹೌದು, ಇನ್ನು ಮುಂದೆ ಈ ತಾತಾಚಾರ್ಯ ಮಾಡುವ ಎಲ್ಲ ಕಾರ್ಯಗಳು ಇತಿಹಾಸವಾಗುತ್ತವೆ.
ಗುರುಗಳೇ, ನೀವು ಕನಸಿನಲ್ಲಿ ಎಷ್ಟು ಬೇಕಾದ್ರೂ ಹಾರಾಡ್ತಾನೇ ಇರಿ, ಆದರೆ ವಾಸ್ತವದಲ್ಲಿ ಪಂಡಿತ ರಾಮಕೃಷ್ಣ ಎಲ್ಲಿಯವರೆಗೂ ಇರುವರೋ ಅಲ್ಲಿಯವರೆಗೂ ನೀವು ಕೇವಲ ನಿಮ್ಮ ಕನಸಿನಲ್ಲಿ ಮಾತ್ರ ಖುಷಿಯಾಗಿರುವಿರಿ.
ಪಂಡಿತ ರಾಮಕೃಷ್ಣರು ದೇಶಭ್ರಷ್ಟರಾಗಿದ್ದಾರೆ. ಅದು 3 ತಿಂಗಳಿಗೆ ಮಾತ್ರ. ಅದು ಬೇಗ ಕಳೆದು ಹೋಗುತ್ತದೆ. ಅದಾದ ನಂತರ ನೀವು ಎಲ್ಲಿಗೆ ಹೋಗುತ್ತೀರೋ ತಿಳಿಯುತ್ತಿಲ್ಲ.
ಅಯ್ಯೋ ಮೂರ್ಖರೇ, ನನ್ನ ಭಾಗ್ಯರೇಖೆಯೇ ನನ್ನ ಜೊತೆಯಾಗಿರುವಾಗ ಯಾರು ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ಭಾಗ್ಯರೇಖೆಯು ನನ್ನ ಪ್ರಾಣ ಸಮಾನಳಾದ ನನ್ನ ತಂಗಿ ಅನಂತ ಲಕ್ಷ್ಮಿ. ಅವಳು ವಿಜಯನಗರದಲ್ಲಿ ತನ್ನ ಮೊದಲ ಹೆಜ್ಜೆಯನ್ನು ಇಟ್ಟಾಗ ಏನಾಯಿತು?
ಏನಾಯ್ತು?
ಪಂಡಿತ ರಾಮಕೃಷ್ಣನು ರಾಜ್ಯ ಬಿಟ್ಟು ಹೋದನು. ಅವಳು ಇಲ್ಲಿಗೆ ಬಂದಾಗ ಏನಾಯಿತು?
ಏನಾಯ್ತು?
<laughs> ನಮಗೆ ಪುರಸ್ಕಾರಗಳು ದೊರೆತವು. ಈಗ ನನ್ನ ಭಾಗ್ಯ ನನ್ನ ಮನೆಯಲ್ಲಿಯೇ ಇದೆ. ಏನಾಯಿತು? ನಿಮ್ಮಿಬ್ಬರಿಗೂ ನಂಬಿಕೆ ಇಲ್ಲವೇ?
ಇಲ್ಲ ಗುರುಗಳೇ.
ಸರಿ, ಹೋಗ್ಲಿ ಬಿಡಿ, ನಾವು ನಿಮ್ಮನ್ನು ನಂಬಿಸುತ್ತೇವೆ. ಇದೇನಿದು?
ಸ್ವರ್ಣ ಮುದ್ರೆಗಳು.
ಸ್ವರ್ಣ ಮುದ್ರೆಗಳು.
ಆ, ಚಿನ್ನದ ನಾಣ್ಯಗಳು. ಈಗ ಒಂದು ಕೆಲಸ ಮಾಡಿ, ನಮ್ಮ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ಎಲ್ಲಾದರೂ ನೀವು ಇವುಗಳನ್ನು ಬಚ್ಚಿಡಿ, ಸರಿಯೇ? ಹೋಗಿ.
ನಂತರ 1ರಿಂದ 10ರವರೆಗೂ ಎಣಿಸಿ. ಒಂದು ವೇಳೆ 1ರಿಂದ 10ರ ಮಧ್ಯದಲ್ಲಿ ಇವುಗಳನ್ನು ನಾವು ಹುಡುಕದಿದ್ದರೆ ಆಗ ಈ ನಾಣ್ಯಗಳು ನಿಮ್ಮವೇ. ಈಗಲ್ಲ, ಮೊದಲು ನಮ್ಮ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ.
ಬಟ್ಟೆ
ಬಟ್ಟೆ ಬಟ್ಟೆ ಕಟ್ಟು, ಬಟ್ಟೆ ಕಟ್ಟು, ಬಟ್ಟೆ.
ಬಟ್ಟೆ ಕಟ್ಟಿದ್ದೇವೆ ಗುರುಗಳೇ.
ಸರಿ, ಈಗ ಆ ನಾಣ್ಯಗಳನ್ನು ಬಚ್ಚಿಡಿ.
ಅಲ್ಲಿ ಅಲ್ಲಿ ಅಲ್ಲಿ
ಮುಚ್ಚಿಟ್ಟಿರಲ್ಲವೇ? ಮುಚ್ಚಿಟ್ಟಿರಾ?
ಗುರುಗಳೇ, ನಾನು ಇದನ್ನ ಭದ್ರವಾಗಿ ಬಚ್ಚಿಟ್ಟಿದ್ದೀನಿ. ಇದನ್ನು ಹುಡುಕಿ ಇವಾಗ.
1, 2, 3.
<laughs> ಈಗಾದರೂ ನೀವು ನಂಬುತ್ತೀರಲ್ಲವೇ?
ಈಗ ನಂಬುತ್ತೇವೆ ಗುರುಗಳೇ.
ಇದನ್ನು ಹೇಗ್ ಮಾಡಿದ್ರಿ?
<laughs> ಪಂಡಿತ ರಾಮಕೃಷ್ಣ, ನಮಗೆ ತಿಳಿದಿದೆ ಪಂಡಿತ ರಾಮಕೃಷ್ಣ ವಿಜಯನಗರದಲ್ಲೇ ಇದ್ದಾನೆಂದು. ಹಾಗೂ ರಾಮಕೃಷ್ಣರ ಒಂದು ಸಣ್ಣ ತಪ್ಪು ನಮಗೆ ಎಂತಹ ಅವಕಾಶವನ್ನು ನೀಡಿದೆ ಎಂದರೆ ನಾವು ಅಖಂಡ ತಪಸ್ಸನ್ನು ಮಾಡಿದರೂ ಸಿಗುವುದಿಲ್ಲ. ದನಿಮನೆ, ನಡೀರಿ, ಈಗಲೇ ನಾವೆಲ್ಲರೂ ಹೋಗಿ ಆ ಪಂಡಿತ ರಾಮಕೃಷ್ಣನನ್ನು ಎಲ್ಲಿದ್ದರೂ ಹಿಡಿಯೋಣ.
ಹಾ,
ಗಲಾಟೆ ಎಬ್ಬಿಸಿ ಎಲ್ಲರನ್ನೂ ಎಬ್ಬಿಸೋಣ. ರಾತ್ರೋರಾತ್ರಿ ಆಪತ್ಕಾಲದ ಸಭೆಯನ್ನು ಕರೆದು ಪಂಡಿತ ರಾಮಕೃಷ್ಣನ ಜೀವನದ ಸೂರ್ಯನನ್ನು ಶಾಶ್ವತವಾಗಿ ಮುಳುಗಿಸೋಣ ಹಾಗೂ ನಮ್ಮ ಭವಿಷ್ಯವನ್ನು ರಾತ್ರೋರಾತ್ರಿಯೇ ಉಜ್ವಲವಾಗಿಸೋಣ. ಆಗ ವಿಜಯನಗರ ನಮ್ಮ ಹಿಡಿತದಲ್ಲಿ. ಪಂಡಿತ ರಾಮಕೃಷ್ಣ, ಇನ್ನು ಮುಂದೆ ನೋಡುತ್ತಿರು. ನಿಧಾನವಾಗಿ.
ಈ ತಾತಾಚಾರ್ಯರು ಮತ್ತು ಅವರ ಶಿಷ್ಯಂದಿರು ನಮ್ಮ ಮನೆಯಲ್ಲಿ ಕಳ್ಳತನ ಮಾಡಲು ಬಂದಿದ್ದಾರೆಯೇ, ಇಲ್ಲ ನನ್ನ ತಂದೆಯನ್ನು ಸಿಕ್ಕಿ ಹಾಕಿಸಲು ಬಂದಿದ್ದಾರೆಯೇ? ನನಗೇನೂ ಅರ್ಥವೇ ಆಗುತ್ತಿಲ್ಲ.
ಪಂಡಿತ ರಾಮಕೃಷ್ಣ ತನ್ನ ಕೋಣೆಯಲ್ಲಿರುವನು. ಹಾಗಾದರೆ ಈ ರಾತ್ರಿಯಲ್ಲಿ ಅವನ ಕೋಣೆಯಲ್ಲಿರುವುದು?
ಅಯ್ಯೋ ಗುರುಗಳೇ, ಬೆಳಗ್ಗೆ ಎಲ್ಲಿರುವುದು ರಾತ್ರಿಯೂ ಅಲ್ಲೇ ಇರುವುದು.
ಹೇ, ತಿಳಿದಿದೆ, ಬನ್ನಿ.
ಅಲ್ಲಿ.
ಇದು ಯಾರು? ಇವಳು ಗುರುಗಳ ತಂಗಿ. ಈ ಮಧ್ಯಾಹ್ನ ನನಗೆ ತಿನಿಸಲು ಬಂದಿದ್ದಳು. ಇಲ್ಲಿ ಏನು ನಡೆಯುತ್ತಿದೆ?
ನಮ್ಮನ್ನು ಬಿಟ್ಟು ಬೇರೆ ಯಾರಾದರೂ ಇಲ್ಲಿದ್ದಾರೆಯೇ? ನಮಗ್ಯಾರದೋ ಕಾಲ್ಗೆಜ್ಜೆಯ ಧ್ವನಿ ಕೇಳಿಸಿತು.
ಗುರುಗಳೇ, ನನ್ಗೆ ಈ ಕತ್ಲೆಯಲ್ಲಿ ಏನೂ ಕಾಣಿಸ್ತಿಲ್ಲ. ನಿಮ್ಗೆ ಕೇಳಿಸ್ತಿದ್ಯಾ?
ನಿಮಗೆ ನಿಮ್ಮ ಕಾಲಿನ ಗೆಜ್ಜೆ ಧ್ವನಿಯೇ ಕೇಳಿಸುತ್ತಿರಬೇಕು.
ಅಯ್ಯೋ, ಸುಮ್ಮನಿರಿ, ಸುಮ್ಮನಿರಿ. ಜೋರಾಗಿ ಮಾತನಾಡಬೇಡಿ ಮೂರ್ಖರೇ, ಜೋರಾಗಿ ಮಾತನಾಡಬೇಡಿ. ಇಲ್ಲವಾದರೆ ಪಂಡಿತ ರಾಮಕೃಷ್ಣನ ಜಾಗದಲ್ಲಿ ನಾವಿರುತ್ತೇವೆ. ಬನ್ನಿ.
ನೀನು ಇಲ್ಲಿ?
ಹೌದು, ನಾನೇ. ಯಾಕೆ ಬೇರೆಯವರ ನಿರೀಕ್ಷೆಯಲ್ಲಿದ್ದೀರೇ?
ಇಲ್ಲ, ನಾನಂತೂ ನಿದ್ದೆ ಮಾಡ್ತಿದ್ದೆ. ಅವನು ಅಲ್ಲಿದ್ದಾನೆ, ಅಲ್ಲಿ.
ಆ ಬಾಲಕ?
ಹಾ, ನೀನೇ ಹೇಳಿದ್ದಲ್ಲ ಭಾಸ್ಕರನಿಗೆ ತಿನ್ನಿಸಲು ನೀನು ಮತ್ತೆ ಬರುವೆ ಎಂದು.
ನಾನು ಅವನನ್ನಲ್ಲ, ನಿನ್ನನ್ನು ಭೇಟಿ ಮಾಡಲು ಬಂದೆ. ನಡಿ, ನಿನ್ನೊಟ್ಟಿಗೆ ನಾನು ಮಾತನಾಡಬೇಕು.
ಈಗ ಯಾಕೆ? ಇಷ್ಟು ಹೊತ್ತಲ್ಲಿ ಯಾರಾದರೂ ನೋಡಿದರೆ?
ಅಯ್ಯೋ, ಯಾರೂ ನೋಡುವುದಿಲ್ಲ, ಬೇಗ ಬನ್ನಿ.
ಇಲ್ಲ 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 ಇಲ್ಲ,
ಇನ್ನು ಎಷ್ಟು ಬಾರಿ ನಮ್ಮನ್ನು ರಕ್ಷಿಸುವಿರಿ?
ಗೊತ್ತಿಲ್ಲ. ಇಲ್ಲಿಯವರೆಗೂ 2 ಬಾರಿ. ಆದರೆ ನೀನೇಕೆ ಬೀಳುತ್ತಲೇ ಇರುವೆ?
ಇದು ನನಗೂ ತಿಳಿದಿಲ್ಲ. ನಾನು ನಿಮಗೆ ಧನ್ಯವಾದ ಹೇಳಲು ಬಂದೆ, ನಮ್ಮನ್ನು ರಕ್ಷಿಸಿದ್ದಕ್ಕೆ.
ಎಷ್ಟು ರಾತ್ರಿಯಲ್ಲಿ? ನಾಳೆಯೂ ಬರಬಹುದಿತ್ತಲ್ಲವೇ?
ಇಬ್ಬರು ವ್ಯಕ್ತಿಗಳ ಧ್ವನಿ ಬರುತ್ತಿದೆ.
ಆ ಗುರುಗಳೇ, ಪಂಡಿತ ರಾಮಕೃಷ್ಣ ಮತ್ತೆ ಅವರ ಹೆಂಡತಿ ಇಬ್ರು ಸೇರ್ಕೊಂಡು ನಿಮ್ಮ ವಿರುದ್ಧ ಯೋಜನೆ ಮಾಡ್ತಾ ಇರಬಹುದು ಗುರುಗಳೇ.
ಅಯ್ಯೋ ಮೂರ್ಖರ, ನೀವು ಪೂಜನೀಯ ಗುರುಗಳೇ. ಮೂರ್ಖ ಅಂತೂ ಇವನು. ಧ್ವನಿ ಅಲ್ಲಿಂದಲ್ಲ, ಈ ಕಡೆಯಿಂದ ಬರುತ್ತಿದೆ.
ಅಂದರೆ ಪಂಡಿತ ರಾಮಕೃಷ್ಣ ಅಲ್ಲೇ ಇರುವೆನು.
ಈಗ ಧ್ವನಿ ಈ ಕಡೆಯಿಂದ ಬರುತ್ತಿದೆ.
ಯಾರೋ ಎದ್ರು ಅನ್ಸತ್ತೆ.
ನಾವು ಅಡಗಿಕೊಳ್ಳೋಣ, ನಡೆಯಿರಿ.
ಎಲ್ಲಿ?
ನಡೆಯಿರಿ.
ಅಯ್ಯೋ ದೇವ್ರೇ, ಎಲ್ಲರ ಕಣ್ ತಪ್ಪಿಸ್ಕೊಂಡು ನನ್ ಮನೇಲೇ ಇದ್ದೆ. ಈಗ ಇಲ್ಲೂ ಗುರುಗಳು ಬಂದಿದ್ದಾರೆ. ಈಗ ಏನ್ ಮಾಡ್ಲಿ? ಎಲ್ಲಿ ಓಡೋಗ್ಲಿ?
ಇದೆಂತಹ ಧ್ವನಿ! ರಾತ್ರಿಯಲ್ಲಿ ನಡೆಯುವ ಅಭ್ಯಾಸವಿದೆಯೇ? ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡುತ್ತಲೇ ಇದ್ದಾನೆ.
ಗುರುಗಳೇ, ಪಂಡಿತ ರಾಮಕೃಷ್ಣನನ್ನು ಹಿಡಿಯಬೇಕೇ ಅಥವಾ ಧ್ವನಿಯನ್ನೇ? ರಾಮಕೃಷ್ಣನನ್ನು ಹಿಡಿಯಲು ಈ ಕಡೆ ನಡೆಯಿರಿ, ಈ ಕಡೆ.
ಶಾರದಾ, ಶಾರದಾ.
ಏನು?
ಗುರುಗಳು.
ಇದೇ ನಮ್ಮ ಮನೇನಾ ಇಲ್ಲ? ಇದೇ ನಮ್ಮ ಮನೇನಾ ಇಲ್ಲ ಛತ್ರನ? ಯಾವಾಗ ಯಾರು ಬೇಕಾದ್ರೂ ಬಂದ್ಬಿಡ್ತಾರೆ. ಇವತ್ತು ಗುರುಗಳನ್ನ.
ಅಯ್ಯೋ ನನ್ನ ಸಿಂಹಿಣಿ, ಇರು ಇರು ಇರು. ಈ ರೀತಿ ಗುರುಗಳನ್ನ ಹಿಡಿಯೋದಕ್ಕಾಗಲ್ಲ. ಬೇರೆ ಏನಾದ್ರೂ ಯೋಚನೆ ಮಾಡ್ಬೇಕು. ಬೇರೆ ಏನಾದ್ರೂ ಯೋಚನೆ ಮಾಡ್ಲೇಬೇಕು. ಏನಾದ್ರೂ ಯೋಚನೆ ಮಾಡ್ಬೇಕು.